ಬಹಳಷ್ಟು ಜನರನ್ನು ನಾವು ಮಾತನಾಡಿಸುವಾಗ ಅಥವಾ ನಮ್ಮದೇ ಸರ್ಕಲ್ನಲ್ಲಿ ಬಹಳಷ್ಟು ಜನ ಯಶಸ್ಸು ಕಂಡಿರ್ತಾರೆ, ಎಲ್ಲವೂ ಸಿಕ್ಕಿರುತ್ತೆ, ಎಲ್ಲವೂ ಇನ್ the sense ಹಣ ಸಿಕ್ಕಿರತ್ತೆ, ಫೇಮ್ ಸಿಕ್ಕಿರತ್ತೆ, ಮರ್ಯಾದೆ ಸಿಕ್ಕಿರತ್ತೆ, ಆದರೆ ನೆಮ್ಮದಿ ಒಂದಿಲ್ಲ ಅಂತ ಬಹಳ ಜನ ಹೇಳ್ತಾರೆ. ಒಬ್ಬೊಬ್ಬರದ್ದು ಡೆಫಿನೇಷನ್ ನೆಮ್ಮದಿಯದ್ದು ಒಂದೊಂದು ರೀತಿಯಾಗಿರುತ್ತೆ. ಆದರೆ ನೆಮ್ಮದಿ ಅನ್ನೋದೇ ನಾನು ಬಹಳ ದಿನಗಳನ್ನು ಕಳೆದ್ಬಿಟ್ಟಿದ್ದೀನಿ ಅಂತ ಬಹಳ ಜನ ಹೇಳ್ತಾರೆ. ಇವತ್ತಿನ ಫಾಸ್ಟೆಸ್ಟ್ ಲೈಫ್ನ ಸಿಚುವೇಶನ್ನಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾ ಲೈಫ್ ಇದೆ, ಉದ್ಯಮಗಳ ಲೈಫ್ ಇದೆ, ಜೊತೆಗೆ ಫೇಮಿನ ಲೈಫ್ ಇದೆ. ಇದರ ನಡುವೆ ನೆಮ್ಮದಿ ಅನ್ನೋದು ಎಷ್ಟು ಮುಖ್ಯ ಅನ್ನೋದೇ ದೊಡ್ಡ ಪ್ರಶ್ನೆ ಆಗುತ್ತೆ. ನಾನು ಇವತ್ತಿನ ಕಾರ್ಯಕ್ರಮ ಒಂದು ಕ್ವೆಶನ್ ಜೊತೆ ಶುರು ಮಾಡ್ತಾ ಇದ್ದೀನಿ. ಏನು ನೆಮ್ಮದಿ ಅಂದರೆ?
ಎಲ್ಲರಿಗೂ ನಮಸ್ಕಾರ. ಇದು ಒಂದು ಒಳ್ಳೆ ಪ್ರಶ್ನೆದಿಂದ ಇದು ಸೆಷನ್ ಶುರುವಾಗಿದೆ. ನಮ್ಮದು ಡೈಲಿ ರೊಟೀನಲ್ಲಿ ನಾವು ಬರೀ ನೀವು ಹೇಳಿದ ಪ್ರಕಾರ ಓಡಾಡೋದೇ ಜಾಸ್ತಿ ಆಗೋಯಿತು. ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಕೆಲಸ, ಅದು ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ, ಸ್ಟೂಡೆಂಟ್ LKG ಸ್ಟೂಡೆಂಟಿಂದ PhD scholar ತನಕ, ಪ್ರೊಫೆಷನು, ಆಮೇಲೆ ಇಲ್ಲ ನಾನು ಹೋಮ್ ಮೇಕರಾ ಅಥವಾ ಏನೋ ಕೆಲ್ಸಕ್ಕೆ ಹೋಗ್ತೀನಾ, ಅದೆಲ್ಲ ಏನು ಯಾವ ಪ್ರೊಫೆಷ್ನಲ್ ಇದ್ರೂ the fast ಲೈಫಲ್ಲಿ ಏನಾಗ್ತಾ ಇದೆ, ನಾವು ಓಡಾಟ ಜಾಸ್ತಿ ಆಗೋಯಿತು. ಅಂದರೆ ನಮ್ಗೆ ಏನು ಬೇಕು ಅಂತ ಯೋಚನೆಗಿಂತ ಎಲ್ಲರೂ ಓಡಾಡ್ತಾ ಇದ್ದಾರೆ, ನಾನು ಓಡಾಡ್ತಾ ಇದ್ದೀನಿ. ಸೊ ಅದರಿಂದ ನನಗೆ ಏನು ಬೇಕು, ನನ್ನ ಲೈಫಲ್ಲಿ ನನಗೆ ಏನು ಬೇಕು ಅಂತ ಆ ಯೋಚನೆನೇ ನಾವು ಕಳೆದೋಗಿದ್ದೀವಿ ಸುಮಾರು ಜನ.
ಅಲ್ಲ, ಏನು ಬೇಕು ಲೈಫಿಗೆ? Is it money? Is it relationship? Is it fame? ಏನು ಬೇಕು ಲೈಫಿಗೆ?
ಲೈಫ್ಗೆ ವೆರಿ ಇಂಪಾರ್ಟೆಂಟ್ಲಿ ಏನು ಬೇಕು ಅಂದರೆ ಲೈಫೇ ಬೇಕು. ಸೊ ಅದು ಮನಿ ಆದರೂ ಆಗಲಿ ಅಥವಾ ಯಶಸ್ಸಾದರೂ ಆಗಲಿ ಅಥವಾ ಅಚೀವ್ಮೆಂಟ್ಸು, ವೆಲ್ತ್ ಏನಾದರೂ ಆಗಲಿ, ಇದೆಲ್ಲ ಏನು ಪಾರ್ಟ್ ಆಫ್ ಲೈಫೇ ಅಲ್ವಾ? ಸೊ ಅದರಲ್ಲಿ ಏನು ಮಾಡ್ತಾಯಿದ್ದೀವಿ, ನಮ್ಮ ಫೋಕಸ್ಸೇ ಶಿಫ್ಟ್ ಆಗೋಗಿದೆ. ಲೈಫ್ ಅಂದರೆ ಏನು ಅಂತಲೇ ಕಳೆದೋಗಿದೆ ಸುಮಾರು ಜನಕ್ಕೆ. ಸೊ ಆ ರ್ಯಾಟ್ ರೇಸ್ ಹೆಂಗಾಗಿದೆ ಅಂದರೆ, ನಾನು ಇಷ್ಟು ದುಡ್ಡು ಮಾಡಬೇಕು, ಇಷ್ಟು ಮನೆ ಕಟ್ಕೋಬೇಕು, ಇಷ್ಟು ನನಗೆ ಇಷ್ಟು ಅಕ್ಯುಮುಲೇಷನ್ ಇರಬೇಕು. ಅದರಿಂದ ನೀವು ಲಿಮಿಟೆಡ್ ಆಗಿ ಏನಾದರೂ ಅಂದರೆ ಎಷ್ಟು ಸಿಕ್ಕಿದರೆ ನಾನು ಖುಷಿಯಾಗಿದ್ದೀನಾ ಅಂದರೆ ಅದೂ ಇಲ್ಲ.
Is it wrong ಕನಸು ಕಾಣೋದು? ಹೌದು, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ 7-8 ಡಿಜಿಟ್ ದಾಟಬೇಕು ಅನ್ನೋದು, 2-3 ಫ್ಲೋರ್ ಮನೆ ಇರಬೇಕು ಅನ್ನೋದು, is it wrong?
ಅದರಲ್ಲಿ ತಪ್ಪಿಲ್ಲ, that's not wrong at all, but that is not enough.
Okay.
ಎರಡು ಮನೆ ಇದ್ಮೇಲೆ ನಾವು ಖುಷಿಯಾಗಿರ್ತೀವ, ಇಷ್ಟು ಸಾಕು, ನಾನು ಎರಡು ಮನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡಿದ್ದೀನಿ, ಸಾಕಾ ಅಂದರೆ ಇಲ್ಲ, ಮೂರನೇ ಮನೆ ಕಟ್ಟಬೇಕಂತ ಅನಿಸುತ್ತೆ. ಎರಡು ಕಾರ್ ಇದ್ದರೆ ಸರಿನಾ, ಇಲ್ಲ ಮೂರನೇ ಕಾರ್ ಬೇಕು. ಆಮೇಲೆ ಇಷ್ಟು ವೆಲ್ತ್ ನಾನು ಏನೋ ಅರೇಂಜ್ ಮಾಡಿದ್ದೀನಿ, ಇಷ್ಟು ಸಾಕಂದರೆ ಇಲ್ಲ. ಸೊ ಮನುಷ್ಯರದು ಈ ಓಡಾಟ ಏನಕ್ಕಂದರೆ ಇದು ಆ ಲಿಮಿಟೆಡ್ಗೆ ಸೆಟ್ಲ್ ಆಗಲ್ಲ, ಅನ್ಲಿಮಿಟೆಡ್ ಬೇಕು. ಅನ್ಲಿಮಿಟೆಡ್ ಏನು ಅಂದರೆ ಅದು ತಿಳ್ಕೊಳ್ಳೋಕ್ಕೇ ಇದೆಲ್ಲ ಏನೋ ಮಾಡ್ತಾಯಿದ್ವಿ ಅಂದರೆ, ನನಗೆ ಈ ದುಡ್ಡಿಂದ ಖುಷಿ ಬರುತ್ತಂದರೆ, ಆ ದುಡ್ಡು ಅಷ್ಟು ದುಡ್ಡು ಮಾಡ್ಕೊಂಡಾದ್ಮೇಲೆ ನಾನು ಲಿಮಿಟೆಡ್ ಆಗಿರ್ತೀನ, ಖುಷಿಯಾಗಿರ್ತೀನ ಅಂದರೆ ಇಲ್ಲ, ಇನ್ನೊಂದು ಚೂರು ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಇನ್ನೊಂದು ಚೂರು ಇನ್ನೊಂದು ಚೂರು ದುಡ್ಡುಗಲ್ಲ, ಮನೆಗಲ್ಲ, ಆಮೇಲೆ ಏನೋ ಫೇಮ್ಗಲ್ಲ, ಇನ್ನು ಯಾವುದಕ್ಕೂ ಇದೆ. ಅದು ಏನು ಅಂದರೆ, ಅದು ನಮಗೆ ಅರ್ಥ ಆಗಬೇಕು ಅಂದರೆ, ಎಲ್ಲ ರೋಲ್ಸ್ ನಾವು ಪ್ಲೇ ಮಾಡ್ತಾಯಿದ್ದೀವಲ್ವ ಎವ್ರಿ ಡೇ, ಅದ್ರ ಜೊತೆಗೆ ನಮಗೆ ನಾವು ಸ್ವಲ್ಪ ಟೈಮ್ ಕೊಟ್ಕೊಂಡು, ಆ ಟೈಮ್ ತುಂಬ ಇಂಪಾರ್ಟೆಂಟ್ ಎಲ್ಲರಿಗೂ. ಬಟ್ ಈ ರೇಸಲ್ಲಿ ಏನಾಗ್ತಾ ಇದೆ, ಟೈಮ್ ಟು ಟೈಮ್ ನಾನು ಇಲ್ಲಿಗೆ ಹೋಗಬೇಕು, ಅದು ಮಾಡಬೇಕು, ಅಲ್ಲಿಂದ ಇದು, ಅಂದರೆ ಕಾಲೇಜು, ಸ್ಕೂಲು, ಮನೆ, ಮಕ್ಕಳು, ಆಮೇಲೆ ಸೊಸೈಟಿ, ಫ್ಯಾಮಿಲಿ, ರಿಲೇಟಿವ್ಸು, ಈ ರೇಸಲ್ಲಿ ನನಗೆ ಆ್ಯಕ್ಚುಲಿ ಏನು ಬೇಕು ಅನ್ನೋದೇ ಸೈಡ್ಗೆ ಹೋಗಿದೆ. ನಾವು ಅಡ್ರೆಸ್ಸೇ ಮಾಡ್ತಾ ಇಲ್ಲ ಅದನ್ನು.
ಹ್ಮ್ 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 ಹ್ಮ್
ಸೊ ನಮ್ಮದು ಈ ರೇಸ್ ಏನಿದೆಯೋ ಅದು ಮನೆಗಲ್ಲ, ಮಕ್ಳಿಗಲ್ಲ, ವೆಲ್ತ್ಗಲ್ಲ, ಆಮೇಲೆ ಅಕ್ಯುಮುಲೇಷನ್ಸ್ಗೆ ಯಾವುದಕ್ಕೂ ಅಲ್ಲ, ಇದು ಬೇರೆ ಯಾವುದಕ್ಕೂ ಇದೆ.
ಹ್ಮ್
ಯಾಕಂದರೆ ಇದು ಯಾವುದು ಯಾವ ಮಟ್ಟಕ್ಕೆ ನಾವು ಪ್ರೊಕ್ಯೂರ್ ಮಾಡ್ಕೊಂಡಿದ್ರು ನಮಗೆ ನಮ್ಮ ಸಂತೋಷ ಕೊಡೋದು ಅಂದರೆ ಲಿಮಿಟೆಡ್ ಟೈಮ್. ಫಾರ್ ಎಕ್ಸಾಂಪಲ್, ಒಂದು ಹೊಸ ಡ್ರೆಸ್ ತೊಗೋತೀವಿ, ಅದರಿಂದ ಯಾವ ಮಟ್ಟಕ್ಕೆ ನಾವು ಎಂಜಾಯ್ ಮಾಡ್ತೀವಿ ಅಂದರೆ, ಅದು ಒಂದೆರಡು ಸತಿ ಹಾಕೋತೀವಿ, ಎಲ್ಲರೂ ಬಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ, ನಮಗೂ ಖುಷಿ ಅನಿಸುತ್ತೆ. ಆಮೇಲೆ ಇನ್ನೊಂದು ಚೂರು ಇನ್ನೊಂದು ಬೇಕು ಅಂತ. ಸೊ ಅದಕ್ಕೆ ಆಸೆಗೆ ಈ ಲಿಮಿಟೇ ಇಲ್ಲ.
ಹ್ಮ್ ಹ್ಮ್
ಬಟ್ ಈ ಫೇಸ್ ಆಫ್ ಲೈಫಲ್ಲಿ, ಈ ರೊಟೀನಲ್ಲಿ ನಮ್ಗೆ ಸ್ವಲ್ಪ ನಾವು ಟೈಮ್ ಕೊಟ್ಕೊಂಡ್ರೆ ಆವಾಗ ನಮಗೆ ಗೊತ್ತಾಗತ್ತೆ ನನಗೆ ಲೈಫಲ್ಲಿ ಏನು ಬೇಕು ಆ್ಯಕ್ಚುಲಿ ಅಂತ.
ಹ್ಮ್ ಹ್ಮ್.
ಸೊ ನೀವು ಶುರು ಮಾಡಿರೋದು ನೆಮ್ಮದಿ ಬೇಕು ಲೈಫಲ್ಲಿ ಅಂತ, ಅದು ಎಲ್ಲದಕ್ಕೂ ಆನ್ಸರು ಎವ್ರಿ ಡೇ ನಮಗೆ ನಾವು ಯಾವ ಮಟ್ಟಕ್ಕೆ ಟೈಮ್ ಕೊಟ್ಕೋತಾ ಇದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್.
Very true. ನಮಗೆ ನಾವು ಟೈಮ್ ಕೊಟ್ಕೊಳ್ತಾ ಇದ್ದೀವಿ ಹೌದಾ ಇಲ್ವಾ ಅಂತ ಕೇಳಿದ ತಕ್ಷಣ ಜನರಿಗೆ ತಕ್ಷಣಕ್ಕೆ ಬರೋದು ಫಿಸಿಕಲ್ ಹೆಲ್ತು. ನಮಗೆ ನಾವು ಟೈಮ್ ಕೊಟ್ಕೋಬೇಕು ಅಂದರೆ ಓನ್ಲಿ ಎಕ್ಸಸೈಸು, ಜಿಮ್ಮಿಗೆ ಹೋಗ್ತಿದ್ದೀನಾ, ನಾನು ವರ್ಕೌಟ್ ಮಾಡ್ತಾ ಇದ್ದೀನಾ, ಸಿಕ್ಸ್ ಆ್ಯಬ್ಸ್ ಬಂದಿದೆಯಾ, ನನ್ನ ಇನ್ನರ್ ಬಾಡಿ ಹೆಲ್ದಿಯಾಗಿ ಇದೆಯಾ ಅಂತ. ಬಟ್ ನನ್ನ ಪ್ರಶ್ನೆ ಇರೋದು is it enough ಅಂತ. ಬಾಡಿ ಚೆನ್ನಾಗಿದ್ದರೆ ಸಾಕಾ? ನನಗೆ ನಾನು ಟೈಮ್ ಕೊಟ್ಕೊಳ್ಳೋದು ಅಂದರೆ ಜಿಮ್ಮಿಗೆ ಹೋಗೋದಾ, ಬರೀ ವ್ಯಾಯಾಮ ಮಾಡೋದಾ?
ಅಂದರೆ ಹೆಲ್ತ್ ಅನ್ನೋದು ಒಬ್ಬೊಬ್ಬರದ್ದು ಒಂದೊಂದು ಥರ definition.
Hmm
But health definition World Health Organization ಡೆಫಿನಿಷನಲ್ಲೇ ಇದೆ. ಹೆಲ್ತ್ ಅಂದರೆ ಬರೀ ಫಿಸಿಕಲ್ ಫಿಟ್ನೆಸ್ ಅಲ್ಲ.
ಹ್ಮ್ ಹ್ಮ್
ಸೊ ಹೆಲ್ತಲ್ಲಿ ಫಿಸಿಕಲ್ ಫಿಟ್ನೆಸ್ ಒಂದು, ಶಾರೀರಿಕ ಆರೋಗ್ಯ ಅನ್ನೋದು ಒಂದು ಕಾಂಪೊನೆಂಟ್ ಅಷ್ಟೇ. ಮಾನಸಿಕ ಆರೋಗ್ಯ, ಎಮೋಷ್ನಲ್ ಬ್ಯಾಲೆನ್ಸ್, ಸ್ಟೆಬಿಲಿಟಿ, ನಾವು ಎಲ್ಲರ ಜೊತೆ ಹೆಂಗೆ ಹೆಲ್ದಿಯಾಗಿರ್ತೀವಿ, ಹೆಲ್ದಿ ರಿಲೇಷನ್ಸ್ ಹೆಂಗೆ ಮೇಂಟೈನ್ ಮಾಡ್ತೀವಿ, ಆಮೇಲೆ ಸ್ಪಿರಿಚುವಲ್ ಆಗಿ ಯಾವ ಥರ ಎವಾಲ್ವ್ ಆಗಿದ್ದೀವಿ, ಇದೆಲ್ಲನೂ ಹೆಲ್ತ್ ಡೆಫಿನೇಷನ್ಗೆ ಕಾಂಪೊನೆಂಟ್ಸೇ.
ಹ್ಮ್
ಬಟ್ ನಾವು ಬರೀ ಹೆಲ್ದಿಯಾಗಿರೋದಂದರೆ ಫಿಸಿಕಲಿ ಫಿಟ್ ಆಗಿದ್ರೆ, ನನಗೆ ಯಾವುದೂ ಡಿಸೀಸ್ ಇಲ್ಲ, ಯಾವುದೂ ಪ್ರಾಬ್ಲಮ್ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಂದರೆ ಹೆಲ್ದಿಯಾಗಿದ್ದೀನಿ ಅಂತ ಒಂದು ಏನೋ ಒಂದು ಅರ್ಥ ನಾವೇ ಮಾಡ್ಕೊಂಡಿರೋದು ಅದು. ಬಟ್ ಫಿಸಿಕಲ್ ಹೆಲ್ತ್ ಒಂದೇ ಅಲ್ಲ, ಮೆಂಟಲ್ ಹೆಲ್ತು ತುಂಬ ಇಂಪಾರ್ಟೆಂಟು.
ಹ್ಮ್
ನಾವು ಅಂದರೆ ಮೆಂಟಲ್ ಹೆಲ್ತ್ ಅಂದರೆ ಸಿಂಪಲ್, ನಾವು ಒಳಗಡೆ ಎಷ್ಟು ಖುಷಿಯಾಗಿದ್ದೀವಿ. ಲೈಕ್ ಏನೋ ನೀವು ಪ್ರೀವಿಯಸ್ಲಿ ಕೇಳಿರೋದು ಕ್ವೆಶನು, What is it needed ಅಂದರೆ, it is not that it is in ಏನೋ ಎಕ್ಯುಮುಲೇಷನ್ಸು ಅಥವಾ ಏನೋ ಈ ಮಟ್ಟಕ್ಕೆ ಇಷ್ಟು ಎಲ್ಲ ದುಡ್ಡು ಮಾಡ್ಕೊಂಡಿದ್ರೆ ಅದು that doesn't give the satisfaction also many times. So ಒಳಗಡೆ ನಾವು ಹೆಂಗಿದ್ದೀವಿ, ನೀವು ಮೇ ಬಿ ಏನೋ ಏರ್ ಕಂಡೀಷನ್ ರೂಮಲ್ಲಿ ಇರ್ಬೋದು, ಇಷ್ಟು ದೊಡ್ಡ ಬಂಗ್ಲಾ ಮಾಡ್ಕೊಂಡಿರ್ಬೋದು, ಆಮೇಲೆ ಏನೋ you might have got many necessaries in your life, but still ಒಳಗಡೆ ನಾವು ಪ್ರಶಾಂತವಾಗಿದ್ದೀವಾ, ನೆಮ್ಮದಿ ಇದೆಯಾ ನಮಗೆ ಅಂದರೆ ಅದು ಫಸ್ಟ್ ನಮ್ಮ ಸೆಷನ್ ಶುರುವಾಗಿರೋದೇ ಆ ಕ್ವೆಶನಿಂದ. ಸೊ ಅದು ತುಂಬ important.
Why I am asking this question ಅಂದರೆ, ಬಹಳಷ್ಟು ಜನರ ಹತ್ರ ನಾವು ಮಾತಾಡಿದಾಗಲೂ ಅವ್ರ ಪ್ರಾಬ್ಲಮ್ ಏನು ಅಂದರೆ, ಓಡ್ತಿರ್ತಾರೆ, ದುಡಿತಿರ್ತಾರೆ, ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿದೆ, ಒಂದು ಒಳ್ಳೆ ಫ್ಯಾಮಿಲಿಲೂ ಇರುತ್ತೆ, ಬಟ್ ಏನೋ ಒಂದು ಕಳ್ಕೊಂಡಿದ್ದೀವಿ ಅಂತ ಅನ್ನಿಸ್ತಿರುತ್ತೆ ಅವರಿಗೆ, ಏನೋ ಒಂದು ತೊಳಲಾಟ ಇರುತ್ತೆ, I am not happy ಅಂತ ಹೇಳ್ತಾರೆ. Why it is happening? ಯಾಕೆ ಹಂಗಾಗತ್ತೆ? ದುಡ್ಡಿರುತ್ತೆ, ಫ್ಯಾಮಿಲಿ ಇರುತ್ತೆ, ಸೋಷಿಯಲ್ ಸ್ಟೇಟಸ್ ಇರುತ್ತೆ, he or she will be very busy, still they are not happy. ಯಾಕೆ?
Like I said before, ನಾವು ಅದ್ರ ಬಗ್ಗೆ ಮಾತಾಡಿದ್ದೀವಿ previously for the earlier question also. It is not about, ಅಂದರೆ ನಮ್ಮದು ಓಕೆ ಲೈಫಲ್ಲಿ ಎಷ್ಟು ಬೇಗ ಈ ಕ್ವೆಶನ್ ಬಂದರೆ ಅಷ್ಟು ಒಳ್ಳೆಯದು. Personally also I tell, because that life ಇರೋದೇ ಹಂಗೆ. Because ಅದು ನಮ್ಗೆ ಯಾವ ಯಾವ ಎಕ್ಯುಮುಲೇಷನ್ಸಿಂದನೂ ಲೈಫ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದಿಲ್ಲ. ಅದು ಎಷ್ಟು ಅರ್ಲಿಯಾಗಿ ನಾವು ಅದು ಅರ್ಥ ಮಾಡಿಕೊಂಡು ಲೈಫ್ ಅಂದರೆ ಇದೆಲ್ಲ ಬೇರೆ ಏನೋ ಇದೆ, ಒಳಗಡೆಯಿಂದ ನನಗೇನೋ ಬೇಕು, ಅದು ಏನು ಅಂತ ಆ ಮೊಮೆಂಟ್ಗೆ ನೀವು ಬಂದರೆ, ಆದಷ್ಟು ಅರ್ಲಿಯಾಗಿ ಲೈಫಲ್ಲಿ ಬಂದರೆ ಮಿಕ್ಕಿದ ಲೈಫೆಲ್ಲ ನೀವು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಹೋಗ್ಬೋದು. ಅಂದರೆ ಇದು ಬೇಡ ಅಂತ ಹೇಳ್ತಾ ಇಲ್ಲ, ಇದು ಬೇಕು, ಬಟ್ ಇದು ಜೊತೆಗೇ ಇದೆಲ್ಲ ಆರಾಮಾಗಿ ಆಗಬೇಕು ಅಂದರೆ ಇನ್ನೇನೋ ಇದೆ ಒಳಗಡೆ, ಅದು ನಾವು ಫೈಂಡ್ ಔಟ್ ಮಾಡಿದರೆ ಮಿಕ್ಕಿದ್ದೆಲ್ಲ ತುಂಬ ಚೆನ್ನಾಗೇ ನಾವು ಅರೇಂಜ್ ಮಾಡ್ಕೋಬೋದು.
ಓಕೆ, ಈಗ ಮೇನ್ ಕಾನ್ಸೆಪ್ಟಿಗೆ ಬರೋಣ.